ಪ್ರೇಕ್ಷಕರೇ ಪ್ರಣಾಮಗಳು. ಇದು vishwaplus tv. ಕರ್ನಾಟಕದಲ್ಲಿ ಕುತೂಹಲ ಕೆರಳಿಸಿರುವ ಚನ್ನಪಟ್ಟಣದ ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವ ಸಮಾರಂಭ ಅಂದುಕೊಂಡಂತೆ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ತ್ರಿವರ್ಣ ಧ್ವಜ ಹಾರಿಸುವುದರೊಂದಿಗೆ ತಮ್ಮ ಪ್ರತಿಸ್ಪರ್ಧಿಗಳಿಗೆ ಉಪಚುನಾವಣೆಯ ಪಂಥಾಹ್ವಾನ ಕೊಟ್ಟಿದ್ದಾರೆ. ಸ್ವಾತಂತ್ರ್ಯೋತ್ಸವ ಸಮಾರಂಭದ ಒಂದೇ ವೇದಿಕೆಯಲ್ಲಿ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಮತ್ತು ಮಾಜಿ ಮಂತ್ರಿ ಬಿಜೆಪಿಯ ಎಂಎಲ್ಸಿ ಸಿಪಿ ಯೋಗೇಶ್ವರ್ ಅಕ್ಕಪಕ್ಕ ಕುಳಿತದ್ದು, ಅವರು ಕಿವಿಗೆ ಕಿವಿ ಕೊಟ್ಟು ಮಾತನಾಡಿದ್ದು ಹಲವು ಅನುಮಾನಗಳಿಗೆ ಕುತೂಹಲ ತಂದಿಟ್ಟಿದೆ. ಚನ್ನಪಟ್ಟಣ ಶಾಸನಸಭಾ ಕ್ಷೇತ್ರ ಹಾಗೆ ನೋಡಿದರೆ ಕಳೆದ ಒಂಬತ್ತು ವರ್ಷಗಳಿಂದ ಜಾತ್ಯತೀತ ಜನತಾದಳದ ಭದ್ರಕೋಟೆಯಾಗಿ ಬೆಳೆದು ನಿಂತಿದೆ. ಇದು ಎಚ್ ಡಿ ಕುಮಾರಸ್ವಾಮಿ ಅವರ ರಿಪಬ್ಲಿಕ್ ಪ್ಲೇಸ್ ಕ್ಷೇತ್ರ ಅಂತ ಹೇಳಬೇಕಾಗುತ್ತೆ. ಮೊನ್ನೆ ಲೋಕಸಭೆ ಚುನಾವಣೆಯಲ್ಲಿ ಮಂಡ್ಯ ಕ್ಷೇತ್ರದಿಂದ ಗೆದ್ದು ಕೇಂದ್ರದಲ್ಲಿ ಅವರು ಸಚಿವರಾಗಿದ್ದರಿಂದಾಗಿ ಅನಿವಾರ್ಯವಾಗಿ ರಾಜೀನಾಮೆ ಕೊಟ್ಟು ಉಪಚುನಾವಣೆಗೆ ಅವಕಾಶ ಮಾಡಿಕೊಡಬೇಕಾಗಿ ಬಂತು. ಈಗ ತೆರವಾದ ಗೊಂಬೆನಾಡು ಚನ್ನಪಟ್ಟಣದಲ್ಲಿ ವಿಧಾನಸಭೆ ಉಪಚುನಾವಣೆಯ ಸಂದರ್ಭ. ಜೆಡಿಎಸ್ ಈ ಕ್ಷೇತ್ರವನ್ನು ತನ್ನ ಜೋಳಿಗೆಯಲ್ಲಿಯೇ ಉಳಿಸಿಕೊಳ್ಳುವ ಪ್ರಯತ್ನದಲ್ಲಿ ಇದ್ದರೆ, ಎನ್ಡಿಎ ಮಿತ್ರಪಕ್ಷವಾದ ಬಿಜೆಪಿ ತನಗೆ ಈ ಕ್ಷೇತ್ರ ಬಿಟ್ಟುಕೊಡಬೇಕು ಎನ್ನುವ ಅಹವಾಲು ಕುಮಾರಸ್ವಾಮಿ ಅವರ ಮುಂದೆ ಇಟ್ಟಿದೆ. ಮತ್ತೊಂದೆಡೆ ದೇವೇಗೌಡರ ಪರಿವಾರದ ಮುಂದೆ ಸೋತು ಸುಣ್ಣವಾಗಿರುವ ತಮ್ಮಯ್ಯ ಡಿ ಕೆ ಸುರೇಶ್ ಅವರಿಗೆ ಅನಾಯಾಸವಾಗಿ ತೆರವಾಗಿರುವ ಚನ್ನಪಟ್ಟಣವನ್ನು ಗಿಫ್ಟ್ ಡೀಡ್ ಮಾಡಿಕೊಡಲು ಶಿವಕುಮಾರ್ ಚನ್ನಪಟ್ಟಣ ಕ್ಷೇತ್ರದ ಪಗಡೆ ಆಟಕ್ಕೆ ಇಳಿದಿದ್ದಾರೆ. ಇವರ ಈ ರಾಜಕೀಯ ಗಾಳದ ಆಟಕ್ಕೆ ಇತ್ತೀಚೆಗೆ ಡಿಸಿಎಂ ಸಾಹೇಬರು ಚನ್ನಪಟ್ಟಣ ಟು ಬೆಂಗಳೂರು, ಬೆಂಗಳೂರು ಟು ರಾಮನಗರಗಳಿಗೆ ನಿರಂತರವಾಗಿ ಕೈಗೊಳ್ಳುತ್ತಿರುವ ದೌರಾ ಪ್ರತ್ಯಕ್ಷ ಸಾಕ್ಷಿಯಾಗಿ ನಿಲ್ಲುತ್ತದೆ. ಡಿಕೆ ಬ್ರದರ್ಸ್ ತಮ್ಮ ರಾಜಕೀಯದ ಇಬ್ಬರು ಬದ್ಧ ವೈರಿಗಳನ್ನು ಒಂದೇ ಏಟಿಗೆ ಹೊಡೆದುರುಳಿಸಲು ಸಂಚು ಹೆಣೆಯುತ್ತಿದ್ದಾರೆ. ಈ ಸಂಚಿನ ಮೊದಲ ಗೆಲುವು ರಾಮನಗರ ಜಿಲ್ಲಾ ಕೇಂದ್ರದ ಹೆಸರನ್ನು ಬೆಂಗಳೂರು ದಕ್ಷಿಣ ಎಂದು ಸರ್ಕಾರದಿಂದಲೇ ನೋಟಿಫಿಕೇಶನ್ ಮಾಡಿಸಿಕೊಂಡು ತಾವೆಷ್ಟು ಪ್ರಬಲರು ರಾಮನಗರ ಜಿಲ್ಲೆಯಲ್ಲಿ ಎಂದು ರಾಜಕೀಯ ವೈರಿಗಳಾದ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಮತ್ತು ಬಿಜೆಪಿಯ ಯೋಗೇಶ್ವರ್ ಅವರಿಗೆ ಸಾರಿ ಹೇಳಿದ್ದಾರೆ. ರಾಮನಗರ ಜಿಲ್ಲೆಯಲ್ಲಿ ಡಿಕೆ ಪ್ರಭುತ್ವಕ್ಕೆ ಮತ್ತೊಂದು ಚಾನ್ಸ್ ಈಗಲೇ ಬಂದಿದೆ. ಅದೇ ಸ್ವಾತಂತ್ರ್ಯೋತ್ಸವದ ಪಂದ್ರ ಆಗಸ್ಟ್ ಕಾರ್ಯಕ್ರಮ. ತಾವು ಚನ್ನಪಟ್ಟಣದಲ್ಲಿ ಧ್ವಜಾರೋಹಣ ಮಾಡುವುದಾಗಿ ಘೋಷಣೆ ಮಾಡಿದ್ದನ್ನು ಸಾಧಿಸಿ ತೋರಿಸಿದ್ದಾರೆ ಡಿಕೆ ಶಿವಕುಮಾರ್. ಟಾಯ್ಸ್ ಟೌನ್ ಚನ್ನಪಟ್ಟಣದ ಬಾಲಕರ ಪದವಿ ಪೂರ್ವ ಕಾಲೇಜಿನ ಮೈದಾನದಲ್ಲಿ ಆಯೋಜನೆಗೊಂಡಿದ್ದ ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವದ ಪ್ರಧಾನ ಸಮಾರಂಭದಲ್ಲಿ ತ್ರಿವರ್ಣ ಧ್ವಜ ಹಾರಿಸಿ ತಮ್ಮ ರಾಜಕೀಯದ ತಾಕತ್ತು ತೋರಿಸಿದ್ದಾರೆ. ಬಿಜೆಪಿಯ ಟಿಕೆಟ್ ಆಕಾಂಕ್ಷಿ ಸಿಪಿ ಯೋಗೇಶ್ವರ್ ಇದೇ ವೇದಿಕೆ ಹಂಚಿಕೊಂಡದ್ದು ಹಲವು ರಾಜಕೀಯ ಲೆಕ್ಕಾಚಾರಗಳಿಗೆ ಅರ್ಥಮೆಟಿಕ್ ಆಗಿ ಕಾಣಿಸಿಕೊಂಡಿದೆ.
ಡಿಕೆ ಮತ್ತು ಸಿಪಿವೈ ಒಂದೇ ವೇದಿಕೆಯಿಂದ ಏಕಕಾಲಕ್ಕೆ ಎಚ್ಚರಿಕೆಯ ಕೌಂಟರ್ HDK ಅಂಡ್ ಬಿಜೆಪಿಗೆ ಕೊಟ್ಟಿದ್ದಾರೆ. ಎನ್ಡಿಎ ಅಭ್ಯರ್ಥಿ ಚನ್ನಪಟ್ಟಣಕ್ಕೆ ಯಾರಾಗ್ತಾರೆ? ಬಿಜೆಪಿ ಹೈಕಮಾಂಡ್ ಯೋಗೇಶ್ವರ್ ಅವರಿಗೆ ಯಾವ ಭರವಸೆ ಕೊಟ್ಟಿದೆ? ಚನ್ನಪಟ್ಟಣವನ್ನು ತನ್ನ ಪಕ್ಷದ ಜೋಳಿಗೆಯಲ್ಲಿಯೇ ಉಳಿಸಿಕೊಳ್ಳುವುದಕ್ಕೆ ಕುಮಾರಸ್ವಾಮಿ ಯಾವ ತಂತ್ರ ಹೆಣೆಯುತ್ತಿದ್ದಾರೆ? ಎಲ್ಲವೂ ನಿಗೂಢವಾಗಿದೆ. ಈ ನಿಗೂಢತೆಗೆ ಸ್ವಾತಂತ್ರ್ಯೋತ್ಸವ ಸಮಾರಂಭದಲ್ಲಿ ಶಿವಕುಮಾರ್ ನಡೆಸಿದ ಧ್ವಜಾರೋಹಣ ಚನ್ನಪಟ್ಟಣ ಉಪಚುನಾವಣೆಯ ತುರುಸಿಗೆ ಹೊಸ ದಿಕ್ಸೂಚಿಯಾಗಿ ಕಂಡಿದೆ. ಎಲ್ಲ ರಾಜಕೀಯ ಪಕ್ಷಗಳ ಕಾರ್ಯಕರ್ತರು ಹಾಗೂ ಮತದಾರರಲ್ಲಿ ತಮ್ಮ ನಾಯಕರ ನಡೆ ಕುತೂಹಲ ಮೂಡಿಸಿದೆ. News desk, Vishwaplus TV.
Vishwa plus, ಜನಹಿತಕ್ಕಿದು ಜ್ಞಾನದ ಜಾಲ.